ಸರ್ ಇದಕ್ಕೆ ಕ್ಲಾರ್ನೆಟ್ ಅಂತ ಹೇಳ್ತಾರೆ, ಒರಿಜಿನಲಿ ಫ್ರಮ್ ಇಟಲಿ. ಸರ್ ಇದು ಸ್ಯಾಕ್ಸೋಫೋನ್ ಅಂತ ಹೇಳಿ, ಇದು ಒರಿಜಿನಲಿ ಫ್ರಮ್ ಇಂಗ್ಲೆಂಡ್ ಇದು. ಸರ್ ಇದು ಫ್ಯೂಗಲ್ ಹಾರ್ನ್ ಅಂತ ಹೇಳಿ, ಯು ಎಸ್ ಎ ಮೇಕ್ ಇದು. ಸರ್ ಇದು ಎಪೋನಿಯಂ ಅಂತ ಹೇಳ್ತಾರೆ, ಇದು ಇದು ಇಟಲಿ ಮೇಕ್ ಇದು. ಇದು ಮೋರ್ ದೆನ್ ಹಂಡ್ರೆಡ್ ಇಯರ್ಸ್ ಇದು. ಸರ್ ಇದು ಬೇಸ್ ಡ್ರಮ್ ಇದು. ಇದು ನಮ್ಮ ಡ್ಯಾಡಿ ಸಾಧಾರಣ ಒಂದು ಫಾರ್ಟಿ ಇಯರ್ಸ್ ಬ್ಯಾಕ್ ಇದು ಮ್ಯಾನುಫ್ಯಾಕ್ಚರ್ ಮಾಡಿರೋದು ಇದು.
ಯಾಕೆಂದ್ರೆ ಇದು ನಾನು ಹುಟ್ಟಿರ್ಲಿಲ್ಲ, ಅದಕ್ಕಿಂತ ಮೊದಲಿನ ಗಿಟಾರ್ ಇದು. ಸೊ ಇದು ನನ್ನ ತಂದೆಯವರು ಹ್ಯಾಂಡ್ ಮೇಡ್ ಮಾಡಿರುವಂತ ಗಿಟಾರ್, ನನಗೋಸ್ಕರ ಮಾಡಿದ್ದು.
ಹ್ಮ್
ಎಲ್ಲಿ ಸಹ ನೋಡ್ಲಿಕ್ಕೆ ಸಿಕ್ಕುದು ಕಡಿಮೆ, ಯಾಕೆಂದ್ರೆ ಇದು ಟೋಟಲಿ ಕಸ್ಟಮ್ ಮೇಡ್.
ಹ್ಮ್ ಹಾಯ್, ನಮಸ್ಕಾರ ವೀಕ್ಷಕರೇ, Vartha Bharatiಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಮ್ಮ ಇವತ್ತಿನ ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಹಿರಿಯ ಅವಳಿ ಸಹೋದರರಾದಂತಹ ರೊನಾಲ್ಡ್ ಮತ್ತು ಡೊನಾಲ್ಡ್ ಡಿಸಿಲ್ವಾ ಅವರು ಅಪರೂಪದ ಸಾಧಕರು ಅಂತಾನೆ ಅವರನ್ನ ಹೇಳ್ಬೇಕು. ಬಹಳ ವರ್ಷಗಳ ಹಿಂದೆ ಇವರು ಉಡುಪಿಯ ಮಲ್ಪೆಗೆ ಬಂದು ನೆಲೆಸಿರ್ತಾರೆ. ಅಲ್ಲಿ ಒಂದು ಬ್ಯಾಂಡ್ ಸೆಟ್ ತಂಡವನ್ನ ಅವರು ಸ್ಥಾಪನೆ ಮಾಡ್ತಾರೆ. ಅದನ್ನ ನುಡಿಸೋದು ಮತ್ತು ನಡೆಸೋದು ಮಾತ್ರ ಅಲ್ಲದೆ ಕಾಲಕ್ರಮೇಣ ಇವರು ಆ ಬ್ಯಾಂಡ್ ಸೆಟ್ ನಲ್ಲಿ ಬಳಕೆಯಾಗುವಂತಹ ಸಂಗೀತ ಪರಿಕರಗಳನ್ನ ತಯಾರು ಮಾಡೋದ್ರಲ್ಲೂ ಕೂಡ ಅವರು ಎಕ್ಸ್ಪರ್ಟ್ ಆಗ್ಬಿಡ್ತಾರೆ. ಈಗ ಸದ್ಯಕ್ಕೆ ಅವ್ರದ್ದು ಸ್ಪೆಷಾಲಿಟಿ ಏನು ಅಂತಂದ್ರೆ ಅದು ಬೇಸ್ ಡ್ರಮ್ ಆಗಿರ್ಬೋದು, ಡ್ರಮ್ಸ್ ಆಗಿರ್ಬೋದು, ಗಿಟಾರ್ ಆಗಿರ್ಬೋದು, ಬ್ಯೂಗಲ್ ಆಗಿರ್ಬೋದು, ಟ್ರಂಪೆಟ್ ಆಗಿರ್ಬೋದು, ಅಥವಾ ಅಥವಾ ಅದರಲ್ಲಿ ಇರುವಂತಹ ಇನ್ನಷ್ಟು ಸ್ಪೆಷಲ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು. ಅದು ಬೇರೆ ಎಲ್ಲೂ ಕೂಡ ರಿಪೇರಿ ಆಗಲ್ಲ. ಇವ್ರ ಕೈಗೆ ಸೇರಿದ್ರೆ ಅದು ನೂರು ಶೇಕಡ ರಿಪೇರಿ ಆಗುತ್ತೆ. ಅದ್ರ ಜೊತೆಗೆ ತುಂಬಾ ಆಂಟೀಕ್ ಆದಂತಹ ಬಹಳ ಹಳೆ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು, ಅಂತ ಸಂಗೀತ ಪರಿಕರಗಳು ಇವ್ರ ಹತ್ರ ಇದೆ. ಈ ಸ್ಟೋರಿ ನೋಡಿ.
ಸರ್ ಇದಕ್ಕೆ ಕ್ಲಾರ್ನೆಟ್ ಅಂತ ಹೇಳ್ತಾರೆ.
ಓಕೆ,
ಇದು ಇ ಫ್ಲಾಟ್, ಇದು ಒರಿಜಿನಲಿ ಫ್ರಮ್ ಇಟಲಿ. ಇದು ಈಗ ಎಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುದಿಲ್ಲ.
ಹೌದಾ?
ಇದು ಆಂಟಿಕ್ ಇದು. ಇದು ನಮ್ಮ ಕಲೆಕ್ಷನ್ ಅಲ್ಲಿ ಇದನ್ನು ತೆಗೆದಿಟ್ಟಿದ್ದೇವೆ. ಸೆವೆಂಟಿ ಏಟ್ ಇಯರ್ಸ್ ಆಗಿರ್ಬೋದು ಇದಕ್ಕೆ. ಸರ್ ಇದು ಸ್ಯಾಕ್ಸೋಫೋನ್ ಅಂತೇಳಿ, ಇದು ಟೆನ್ನರ್ ಟೆನ್ನರ್ ಸ್ಯಾಕ್ಸೋಫೋನ್ ಅಂತೇಳಿ.
ಹ್ಮ್
ಇದು ಒರಿಜಿನಲಿ ಫ್ರಮ್ ಇಂಗ್ಲೆಂಡ್ ಇದು. ಮತ್ತೆ ಇದು ನಮ್ಮ ದೊಡ್ಡಪ್ಪ ಪ್ಲೇ ಮಾಡ್ತಿದ್ರು ಇದು. ಇದು ಆಗ ಕಾಲದಲ್ಲಿ ಅವರು ಗೋವಾದಿಂದ ಇದನ್ನು ಇಲ್ಲಿಗೆ ತಗೊಂಡ್ಬಂದಿದ್ದಾರೆ.
ಓಕೆ,
ಇದೊಂದು ನೂರು ನೂರೈವತ್ತು ವರ್ಷದ ಹಿಂದಿನದು ಇದು, ಭಾರಿ ಓಲ್ಡ್ ಮಾಡೆಲ್ ಇದು. ಸರ್ ಇದು ಫ್ಯೂಗಲ್ ಹಾರ್ನ್ ಅಂತೇಳಿ, ಇದು ಯು ಎಸ್ ಎ ಮೇಕ್ ಇದು.
ಹಾ
ಇದು ನಮ್ಮ ಡ್ಯಾಡಿ ದುಬೈಯಿಂದ ಅವರ ಫ್ರೆಂಡ್ ಅಂತ ಇಂಪೋರ್ಟ್ ಮಾಡಿಸ್ಕೊಂಡ್ರು. ಒಂದು thirty to thirty five thousand ಆಗಿನ ಕಾಸ್ಟ್ ಇದು. ಇಂಡಿಯಾದಲ್ಲಿ ಯಾರು ಇದನ್ನು ಜಾಸ್ತಿ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ, ಈ ಫಾರಿನ್ ಬ್ರ್ಯಾಂಡ್ ಅಲ್ಲೆಲ್ಲ ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ.
ಹ್ಮ್
ಸರ್ ಇದು ಎಪೋನಿಯಂ ಅಂತ ಹೇಳ್ತಾರೆ ಇದು. ಇದು ಇಟಲಿ ಮೇಕ್ ಇದು. ಇದು ಮೋರ್ ದೆನ್ ಹಂಡ್ರೆಡ್ ಇಯರ್ಸ್ ಇದು. ಭಾರಿ ಆಂಟಿಕ್ ಇದು. ಇದು ಎಲ್ಲಿ ನಿಮಗೆ ನೋಡ್ಲಿಕ್ಕೆ ಸ್ವಲ್ಪ ಕಡಿಮೆ ಇದು.
ಹ್ಮ್ ಹ್ಮ್ ಹಾ ಹಾ
ನಾರ್ಮಲ್ ಎಪೋನಿಯಂ ಎಲ್ಲ ಸಿಗ್ತದೆ, ಇದು ಸ್ವಲ್ಪ ಕಡಿಮೆ. ಇದು ಬ್ಯಾಂಡ್ ಅಲ್ಲಿ ಬಾಸ್ ಪರ್ಪಸ್ ಯೂಸ್ ಮಾಡ್ತಾರೆ ಇದನ್ನು. ಸುಮಾರು ಜನ ಎಲ್ಲ ಬಂದು ಇದು ಕೊಡಿ ಅಂತ ಕೇಳ್ತಾರೆ, ಆದ್ರೆ ಆಂಟಿಕ್ಗೋಸ್ಕರ ಒಂದು ಹಾಗೆ ಇಟ್ಕೊಂಡಿದ್ದೇನೆ ಕಲೆಕ್ಷನ್ ಒಂದು. ಸರ್ ಇದು ಬೇಸ್ ಡ್ರಮ್ ಇದು. ಇದು ನಮ್ಮ ಡ್ಯಾಡಿ ಸಾಧಾರಣ ಒಂದು ಫಾರ್ಟಿ ಇಯರ್ಸ್ ಬ್ಯಾಕ್ ಇದು ಮ್ಯಾನುಫ್ಯಾಕ್ಚರ್ ಮಾಡಿರೋದು ಇದು.
ಓಕೆ,
ಇದೆಲ್ಲ ಹ್ಯಾಂಡ್ ಮೇಕ್ ಇದು. ಅವಾಗೆಲ್ಲ ವೆಲ್ಡಿಂಗ್ ಎಲ್ಲ ಇರಲಿಲ್ಲ ಆ ಟೈಮಲ್ಲೆಲ್ಲ.
ಹಾ
ಇದು ರಿವಿಟಿಂಗ್ ಸಿಸ್ಟಮ್ ಅವಾಗ ಮನೆಯಲ್ಲೇ ಮಾಡೋದಲ್ಲ, ಅದರಿಂದ ಅದು ರಿವಿಟ್ ಮಾಡ್ತಾ ಇದ್ರು.
ಓಕೆ, ಹ್ಮ್
ಇದೆಲ್ಲ ಈಗ ಆಯ್ತು, ಈಗ ಬ್ರಾಸ್ ಎಲ್ಲ ಮುಗೀತು. ಈಗ ಈಗ ಹೊಸದಾಗಿ ಈಗ ಸ್ಟೀಲ್ ಬಾಸ್ ಡ್ರಮ್ ಸ್ಟಾರ್ಟ್ ಮಾಡಿದ್ದೆವು.
ಓಕೆ,
ಇದು ಅಲ್ಯೂಮಿನಿಯಂ ರಿಮ್ ಬರ್ತದೆ ಹೀಗೆ, ಮತ್ತೆ ಸ್ಟೀಲ್ ರಾಡ್ಗಳು, ಮತ್ತೆ ಫುಲ್ ಸ್ಟೀಲ್ ಇದು, ಸ್ಟೇನ್ಲೆಸ್ ಸ್ಟೀಲ್.
ಹಾ ಹಾ ಹಾ
ಇದು ನಿಮ್ಮ ಲೈಫ್ ಲಾಂಗ್ ಹಾಳಾಗೋದಿಲ್ಲ. ನೀವು ಎಷ್ಟು ವರ್ಷ ಬೇಕಾದ್ರೆ ಯೂಸ್ ಮಾಡಿ. ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಯೂಸ್ ಮಾಡಿದ್ದು ಇದೇ ಥರ ಇದೆ ಈಗ ಹೊಸ್ತಿನಾಗೆ.
ಓಹೋ,
ಮತ್ತೊಂದು ಇದರಲ್ಲಿ ಮುಂಚೆ ಪೇಂಟಿಂಗ್ ಎಲ್ಲ ಮಾಡ್ತಿದ್ರು ಡ್ಯಾಡಿ, ಹ್ಯಾಂಡ್ ಪೇಂಟಿಂಗ್ ಇದೆಲ್ಲ.
ಹ್ಮ್
ಈಗೆಲ್ಲ ಪೌಡರ್ ಕೋಟಿಂಗ್ ಮಾಡಿ ಸ್ಟಿಕರಿಂಗ್ ಮಾಡ್ತಾ ಇದ್ದೇವೆ ಈಗ.
ಈ ಗಿಟಾರ್ನ ಬಗ್ಗೆ ಹೇಳುದು ಅಂತ ಹೇಳಿದ್ರೆ, ಅಂದ್ರೆ ಇದು ತುಂಬಾ ಆಂಟಿಕ್ ಅಂತೇಳಿ ಹೇಳ್ಬೋದು ಇದು. ಯಾಕೆಂದ್ರೆ ಇದು ನಾನು ಹುಟ್ಟಿರ್ಲಿಲ್ಲ, ಅದಕ್ಕಿಂತ ಮೊದಲಿನ ಗಿಟಾರ್ ಇದು. ತಂದೆಗೆ ಅವರ ದೊಡ್ಡಪ್ಪ ಆ ಟೈಮ್ನಲ್ಲಿ ಕೊಟ್ಟಿದ್ದದು ಇದು. ಯೂಶಲಿ ಇದು ಮುಂಚಿನ ಕೊಲಂಬೋದವರೆಲ್ಲ ಬಂದು ಅವರ ಸ್ಟೋರಿಯ ಮುಂಚೆಲ್ಲ ಹೇಳ್ತಿದ್ರು ನಾನು ಸಣ್ಣದಿರುವಾಗ. ಕೊಲಂಬೋದಿಂದ ಬಂದಿದ್ದವರ ಹತ್ರ ಇದೊಂದು ಫೋರ್ಟೀನ್ ರುಪೀಸಿಗೆನೆ ತಗೊಂಡಿದ್ರಂತೆ ಆಗ. ಫೋರ್ಟೀನ್ ರುಪೀಸ್ ಅಂತ ಹೇಳಿದ್ರೆ ಈಗಿನದು ಹೇಗಿರ್ಬೋದು ಹೇಳಲಿಕ್ಕಾಗೋದಿಲ್ಲ.
ನಿಜ.
ಸೊ ಅದು ಮೋರ್ ದೆನ್ ನಾನು ತಂದೆಯವರು ತಗೊಂಡು ಸಾಧಾರಣ ಒಂದು ಸಾಧಾರಣ ಒಂದು ಸೆವೆಂಟಿ ಅಬವ್ ಆಯ್ತು. ಸೊ ಅಂದರೆ ಹಾ ಮೋರ್ ದೆನ್ ಹಂಡ್ರೆಡ್ ಇರ್ಬೋದು ಇದಕ್ಕೆ.
ಆದ್ರೆ ಒಟ್ಟು ನೋಡಿದ್ರೆ ಒಂದ್ ನೂರು ವರ್ಷ ಆಗಿರ್ಬೋದು.
ಅಂದ್ರೆ ಆಗಲೇ ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದದ್ದು ಅವ್ರ ಹತ್ರ. ಕ್ಲಾಸಿಕಲ್ ಗಿಟಾರ್ ಇದ್ದದನ್ನು ಕನ್ವರ್ಟ್ ಮಾಡಿ ಸ್ಪ್ಯಾನಿಷಿಗೆ ಮಾಡಿ ನಾವೀಗ ಯೂಸ್ ಮಾಡ್ತಿದ್ದದ್ದು ಹಾಗೆ. ಸೊ ಇದು ನನ್ನ ತಂದೆಯವರು ಹ್ಯಾಂಡ್ ಮೇಡ್ ಮಾಡಿರುವಂಥ ಗಿಟಾರ್, ನನಗೋಸ್ಕರ ಮಾಡಿದ್ದದು. ಇದು more than twenty five years. ಈಗ ಅದೆಲ್ಲ ಮೆಷಿನ್ ಕಟ್ಟಿಂಗ್ನಲ್ಲೆಲ್ಲ ಮಾಡುವಂಥದ್ದು.
ಹ್ಮ್
ಇದು ಕಂಪ್ಲೀಟ್ ಹ್ಯಾಂಡ್ ಮೇಡ್ ಅಂತ ಹೇಳಿದ್ರೆ ಎಂಥ ಮೆಷಿನರಿ ಇಲ್ಲ. ಈವನ್ ಕಟ್ಟಿಂಗ್ ಎಲ್ಲ ಹ್ಯಾಕ್ಸೋ ಬ್ಲೇಡ್ ಮತ್ತು ಅದು ಸಾ, ನಮ್ಮ ವುಡನ್ ಸಾ ಅದರಲ್ಲಿ ಯೂಸ್ ಮಾಡಿ.
ಹ್ಮ್ ಹ್ಮ್
ಈಗ ಮೊದಲು ಈಗಿನದರೆಲ್ಲ ಹೇಗೆ ಕಂಪನಿಯಲ್ಲಿ ಹೇಗೆ ಹ್ಯಾಂಡ್ ಗ್ರೈಂಡರ್ಸ್ ಎಲ್ಲ ಯೂಸ್ ಮಾಡಿ ಫಿನಿಶಿಂಗ್ ಮಾಡ್ತಿದ್ರು.
ಓಕೆ.
ಇವರ ಕಟ್ಟಿಂಗ್ ಬ್ಲೇಡಲ್ಲಿ ಮಾಡಿ ಮತ್ತೆ ಫೈಲ್ ಯೂಸ್ ಮಾಡಿಕೊಂಡು ಫಿನಿಶಿಂಗ್ ತಂದ. ಪೇಂಟಿಂಗ್ ಮಾಡಬೇಕಾದ್ರೆ ಈಗಿನದ್ರಲ್ಲಿ ಆ ಪ್ಯಾಚ್ ವರ್ಕ್ ಅಂತ ಹೇಳಿ ಇರುತ್ತೆ. ಇದು ಆಲ್ಮೋಸ್ಟ್ ವುಡನ್ ಫಿನಿಶಿಂಗ್ಗೆ ಫೈಲಿಂಗ್ ಮತ್ತೆ ಸ್ಯಾಂಡ್ ಪೇಪರ್ ಯೂಸ್ ಮಾಡಿ ಮಾಡಿದ್ದಾರೆ. ಆ ವೆಯ್ಟ್ ಅಂದ್ರೆ ಅದು ಸಿಂಗಲ್ ಪೀಸ್ ಇದು.
ಹ್ಮ್
ಈಗ ಈಗಿನ ಗಿಟಾರ್ ಎಲ್ಲ ಹೇಗೆ ಮಾಡ್ತಾರೆ ಕಂಪನಿಯವರು, ಅವರಿಗೆ ಅಂದ್ರೆ ಇದು ಕಾಸ್ಟ್ ಕಟ್ಟಿಂಗಿಗೋಸ್ಕರ ಇದು ಒಂದು ಪೀಸ್ ಬೇರೆ, ಇದು ಪೀಸ್ ಬೇರೆ, ಮಿಡಲ್ ಪೀಸ್ ಬೇರೆ ಮಾಡಿ ಕ್ರಿಯೇಟ್ ಮಾಡೋದು, ಅದನ್ನು ಜಾಯಿಂಟ್ ಮಾಡಿ. ಸೊ ಇದು ಫುಲ್ ಸಾಲಿಡ್, ಇದು ಆ ಸಸ್ಟೈನ್ ತುಂಬ ಉಳಿತದೆ ಅದರಲ್ಲಿ. ಈ ಟೈಪ್ ಇನ್ಸ್ಟ್ರೂಮೆಂಟನ್ನು ನೀವು ನೋಡಿದ್ದೀರಲ್ಲ ಅಂತೇಳಿ ನಂಗೆ ಗೊತ್ತಿರ್ಲಿಕ್ಕಿಲ್ಲ, ಎಲ್ಲಿ ಸಹ ನೋಡಲಿಕ್ಕೆ ಸಿಕ್ಕುದು ಕಡಿಮೆ.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ಟೋಟಲಿ ಕಸ್ಟಮ್ ಮೇಡ್. ಇದು ಇದರ ಸ್ಟೋರಿ ಅಂತಂತ ಹೇಳಿದ್ರೆ, ಫಸ್ಟಿಗೆ ಇದ್ರದ್ದು ವುಡ್ ಬಗ್ಗೆ ಹೇಳೋದಾದ್ರೆ, ಈ ವುಡ್ ಎಲ್ಲ ಉಂಟಲ್ಲ ಇದು, ಇದಂದ್ರೆ ನಾನು ನನ್ನ ಫ್ರೆಂಡಿನದೊಂದು ಮಿಲ್ಲಿಗೆ ಹೋಗಿದ್ದಾಗ ಅಲ್ಲಿ ಬಿಸಡಿದ್ದ ಒಂದು ಪ್ಲೈ ಇದೆ ಅಲ್ಲ, ಅವರ ವುಡ್ ಲಾಗ್ ಬರುವಾಗ ಅದರೊಟ್ಟಿಗೆ ಅದರದ್ದು ಪ್ಯಾಕಿಂಗಿಗೆ ಯೂಸ್ ಮಾಡುವಂಥದ್ದು ವುಡ್ ಪ್ಲೈ ಇದು.
ಹ್ಮ್ ಓಕೆ. ಹಾ.
ಅದು ಬಿಸಾಡಿದ್ದ ತಂದೆ, ನಾನು ಮತ್ತೆ ತಂದೆ ಅಲ್ಲಿ ಹೋಗಿದ್ದದಕ್ಕೆ ಆಗ ಅವರು ತಂದೆ ಕೇಳಿದ್ರು, ಇದು ಎಂತಕ್ಕೆ ಬಿಸಾಡಿದ್ದು ಅಂತ ಹೇಳಿ. ಆಗ ಅದು ವೇಸ್ಟೇಜ್ ಅಂತ ಹೇಳಿದರು.
ಹ್ಮ್
ತಕೊಂಡು ಹೋಗೋದಕ್ಕೆ ಹೇಳಿದಕ್ಕೆ ತಕೊಂಡು ಹೋಗಿ ಅಂತ ಹೇಳಿದರು.
ಹ್ಮ್
ತಂದ ನಂತರ ಇದು ಈ ಶೇಪ್ ಬರ್ತದ ಅಂತ ಹೇಳಿಕೊಂಡು ಮಾಡಿದ ನಂತರ ಗೊತ್ತು ಅವರ ಕ್ರಿಯೇಟಿವಿಟಿ ಅಂತ ಇತ್ತು ಅಂತೇಳಿ.
ಹ್ಮ್ ಓಕೆ, ಇದು ಗಿಟಾರೇ ಅಲ್ವಾ?
ಹಾ, ಅಂದ್ರೆ ಗಿಟಾರ್ ಅಂದ್ರೆ ಒಂದ್ಸಲ ನಮ್ದು ಇದರಲ್ಲಿ ಯಾವುದೊಂದು ಲೈವ್ ಶೋ ಇದಾಗ್ತಿತ್ತು ಸಿಂಫನಿ, ಅದರಲ್ಲಿ ಆ ಪರ್ಷಿಯನ್ ಒಂದು ಇನ್ಸ್ಟ್ರೂಮೆಂಟ್ ಇತ್ತು ಔಡ್ ಅಂತ ಹೇಳಿ.
ಹ್ಮ್ ಓಕೆ.
ಅದರ ಫ್ರಂಟ್ ಶೇಪ್ ಹೀಗೆ ಕಾಣ್ತದೆ ನೋಡ್ಲಿಕ್ಕೆ, ಆದ್ರೆ ಹಿಂದೆ ಫುಲ್ ಡೂಮ್ ಇರ್ತದೆ ಅದು. ಇವರ್ ಫ್ರಂಟ್ ಒಂದು ನೋಡಿದ ನಂತರ ಈ ಟೈಪ್ ಒಂದು ಮಾಡುವ ಅಂತ ಹೇಳಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದು ಇದ್ರದ್ದು.
ಓಕೆ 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 ಹಾ ಹಾ ಓಕೆ.
ಹಾಗೆ ಫೈನಲಿ ಇದೆಲ್ಲ ಅಂದ್ರೆ ಏನ್ ಇದರಲ್ಲಿ ಸಹ ಎಲ್ಲ ಸಹ ಹ್ಯಾಂಡ್ ಮೇಡ್ ಅಂತ ಹೇಳಿದ್ರೆ, ಇದೆಲ್ಲ ಸಿಂಗಲ್ ಪೀಸ್, ಇಲ್ಲೆಲ್ಲ ವುಡ್ ಎಲ್ಲ ಇದು, ಅದೆಲ್ಲ ಇದೆಲ್ಲ ಜಾಯಿಂಟ್ಸ್ ಎಲ್ಲ ಉಂಟಲ್ಲ, ಇದು ಎಲ್ಲ ಜಾಯಿಂಟ್ಸ್ ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಈವನ್ ಈ ನೆಕ್ ಪಾರ್ಟ್ ಇದೆಲ್ಲ ಸಹ ವುಡ್ ಅಲ್ಲಿ ಕಾರ್ವ್ ಮಾಡಿ, ಹ್ಯಾಂಡ್ ಕಾರ್ವ್ ಮಾಡಿ, ಫಿನಿಶಿಂಗ್ ಮಾಡಿ, ಟೋಟಲಿ ಕೀಸ್ ಮತ್ತೆ ಸ್ಟ್ರಿಂಗ್ಸ್ ಫ್ರೆಟ್ಸ್ ಮಾತ್ರ ಟಾಪ್ ಇಂದ ತಂದಿರೋದು.
ನಾವಂದ್ರೆ ಅಜ್ಜನವರು ಗೋವಾದಿಂದ ಇಲ್ಲಿ ಬಂದ ಮೇಲೆ ದೊಡ್ಡ ವರ್ಕ್ಶಾಪ್ ಮಾಡಿ, ಹಾಗೆ ಮತ್ತೆ ಬ್ಲ್ಯಾಕ್ ಸ್ಮಿತ್ ಕೆಲಸ ಮಾಡಿ, ಹೀಗೆ ಎಲ್ಲ ಒಳ್ಳೊಳ್ಳೆ ಬ್ರಿಡ್ಜ್ ಇದರ ಕೆಲಸ ಎಲ್ಲ ಮಾಡ್ತಿದ್ರು.
ಹ್ಮ್
ಆವಾಗಲೇ ಒಂದು ಚರ್ಚ್ ಕಟ್ಟಬೇಕಂತ ಚರ್ಚಿದು ಇದಾಯ್ತು. ಆಮೇಲೆ ಅವರು ಹೇಳಿದರು, ಚರ್ಚ್ ಕಟ್ಟಿದ್ರೆ ದೊಡ್ಡದಲ್ಲ, ಅಲ್ಲಿ ಸಂಗೀತದ ಉಪಕರಣ ನೀವು ಹೇಗೆ ನುಡಿಸ್ತೀರಿ. ಹಾಗೆ ಅಲ್ಲಿ ಗೋವಾದಿಂದ ಬ್ಯಾಂಡ್ ಮಾಸ್ಟರ್ ಅನ್ನು ಕರ್ಕೊಂಡು ಬಂದು ಇಲ್ಲಿ ನಮ್ಮ ಅಣ್ಣನವರಿಗೆ, ದೊಡ್ಡಪ್ಪನ ಮಕ್ಕಳಿಗೆ ಹೀಗೆ ಎಲ್ಲ ಬ್ಯಾಂಡ್ ಕಲಿಸಿ ಆಮೇಲೆ ಬ್ಯಾಂಡ್ ಸೆಟ್ ಇಲ್ಲಿ ಶುರು ಮಾಡಿದ್ರು.
ಓಕೆ.
ಅವಾಗ ಮಂಗಳೂರು ಸೆಮ್ ಸೆಮಿನರಿ ಒಂದು ಬಿಟ್ಟರೆ ಮತ್ತೆ ಇದು ಫಸ್ಟ್, ಎರಡನೇ ಸೆಮಿನರಿ.
ಓಹೋ. ಹ್ಮ್ ಹ್ಮ್
ಹಾಗೆ ಅಲ್ಲಿ ಕೂಡ ಇದ್ದದ್ದು ನಮ್ಮ ಅಣ್ಣನೇ, ಅವರು ಟ್ರಂಪೆಟ್ ಬಾರಿಸ್ತಿದ್ರು ವೆಸ್ಲಿ ಅಂತ. ಹಾಗೆ ಇಲ್ಲಿ ಎಲ್ಲ ಬ್ಯಾಂಡ್ ಅದೆಲ್ಲ ಕಲಿತು ಸಾಧಾರಣ ಒಂದು ಇಪ್ಪತ್ತೈದು ವರ್ಷದ ಮೇಲೆ ಇಲ್ಲಿ ಟೈಲ್ ಫ್ಯಾಕ್ಟ್ರಿ ಸಿಲ್ವರ್ ಜುಬ್ಲಿಗೆ ನಮ್ಮ ಬ್ಯಾಂಡನ್ನು ಕರೆದಿದ್ರು.
ಹ್ಮ್ ಓಕೆ. ಓಹೋ.
ಆಮೇಲೆ ಅವರು ನಮ್ಮ ಬ್ಯಾಂಡ್ನವರು ಹೋಗಿ ಬಾರಿಸಿದ ಕೂಡಲೇ ಅಲ್ಲಿ ಬಾಸೆಲ್ನಿಂದ ಬಂದ ದೊರೆಗಳು ಅವರು ಹೇಳಿದ್ರಂತೆ, ಇಷ್ಟು ಒಳ್ಳೆ ಕಾರು ಬಸ್ ಯಾವುದಿಲ್ಲ, ಎತ್ತಿನ ಗಾಡಿಯಲ್ಲಿ ಬರ್ಬೇಕು, ಇಂಥ ಟೈಮಿನಲ್ಲಿ ಈ ಸಣ್ಣ ಹಳ್ಳಿಯಲ್ಲಿ ಇಷ್ಟು ಚಂದ ಬ್ಯಾಂಡ್ ನುಡಿಸ್ತೀರಲ್ಲ, ಅದಕ್ಕೆ ಯಾಕೆ ಹೆಸರಿಡಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ನೂರ ಮೂವತ್ತಾರನೇ ವರ್ಷ ಮೊದಲು ಹಾಗೆ ಕೊಟ್ಟ ಹೆಸರು the blue ribbons ಅಂತ ಹಾಕಿ ಅಂತ ಅವ್ರು ಕೊಟ್ಟ ಹೆಸರು the blue ribbons band ಅಂತ.
ಹ್ಮ್ ಹ್ಮ್
ಗೋವಾ ಪಕ್ಕ ಕೇರಳ, ಇಲ್ಲಿಂದೆಲ್ಲ ಆರ್ಟಿಸ್ಟ್ಗಳು ಸರ್ವಿಸಿಗೆಲ್ಲ ಇಲ್ಲೇ ಬರ್ತಾರೆ. ಸ್ಯಾಕ್ಸೋಫೋನು ಬಾಸ್ ಡ್ರಮ್ ಬುಕ್ಕಿಂಗ್ ಮಾಡಿ ಹೋಗ್ತಾರೆ.
ಹ್ಮ್
ಸಾಧಾರಣ ನಮ್ಮ ಇಲ್ಲಿ ರಾಯಚೂರು, ರಾಣೆಬೆನ್ನೂರು, ಸಾಗರ ಈ ಕಡೆಯಿಂದ ನಮ್ಮ ಸ್ಟೇಟಿದೆಲ್ಲ ಜನ ಬರ್ತಾರೆ ಇಲ್ಲಿ.
ಹ್ಮ್.